ಪ್ರಥಮವಾಗಿ ಇಂದು ವೀರ ಕನ್ನಡಿಗರ ಸೇನೆ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹರಿಸಿ ಸೇನೆ ಜಂಟಿಯಾಗಿ ಇವತ್ತಿನದ ನಮ್ಮ ಕಲಬುರಗಿ ನಗರಕ್ಕೆ ವಿಶೇಷವಾಗಿ ಸಚಿವ ಸಂಪುಟ ಅಧಿವೇಶನದಲ್ಲಿ ಭಾಗವಹಿಸಿದಂಥ ಮತ್ತು ಅಧಿವೇಶನ ಇಟ್ಕೊಂಡಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಸಚಿವರಿಗೆ ಹಾರ್ದಿಕವಾಗಿ ಶುಭಾಶಯಗಳನ್ನು ಕೋರ್ತಾಯಿದ್ದೀವಿ ವಿಶೇಷವಾಗಿ ಇನ್ನೊಂದು ವಿಷಯ ಏನಂದರೆ ಸುಮಾರು ದಿನಗಳಿಂದ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಗವ್ವಾರ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಲಕ್ಷಾಂತರ ರೂಪಾಯಿ ಅವಿಹಾರದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಉಸ್ತುವಾರಿ ಸಚಿವರಿಗೆ ಮಾನ್ಯ ಪ್ರಾದೇಶಿಕ ಆಯುಕ್ತರಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಧಿಕಾರಿಗಳಿಗೆ ಜೇವರ್ಗಿ ತಾಲೂಕಿನ ಗರ್ವಾರ ಗ್ರಾಮ ಪಂಚಾಯತ್ನಲ್ಲಿ ಯಾವುದೇ ಕಾಮಗಾರಿ ಮಾಡದೆ ನೆಪ ಮಾತ್ರಕ್ಕೆ ಸಭೆ ಕರೆಯೋದು ನಿಮ್ಮ ಪಾತ್ರಕ್ಕೆ ಹಣವನ್ನು ಇಟ್ಟು ಆ ಹಣವನ್ನು ಲೂಟಿ ಮಾಡಿ ಮತ್ತು ಈಗಾಗಲೇ ತಾಲೂಕಿನ ಪಂಚಾಯಿತಿನ ಒಂದು ಲೈಟ್ ಬಿಲ್ ವಿದ್ಯುತ್ ಸರಬರಾಜು ಇಲಾಖೆಯ ಒಂದು ಬಿಲ್ಲನ್ನು ಕಟ್ತಕ್ಕಂಥ ಕೆಲಸ ಕೂಡ ಅಂಥ ಹಣವನ್ನು ಕೂಡ ಲೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಅಲ್ಲಿನ ಪಿ ಡಿ ಮತ್ತು ಅಧ್ಯಕ್ಷರು ನೆಪ ಮಾತ್ರಕ್ಕೆ ಅಧ್ಯಕ್ಷರಾಗಿರ್ಬೋದು ಅಧ್ಯಕ್ಷರ ಪತಿ ಸಂಬಂಧ ಸೂತ್ರ ವ್ಯಕ್ತಿ ಇವತ್ತು ಪಂಚಾಯತ್ನಲ್ಲಿ ಕೈಯಾಡಿಸಿ ಹಣವನ್ನು ಲೂಟಿ ಕೆಲಸಕ್ಕೆ ಕೆಲಸಕ್ಕಿಳಿತಾರ ಅಂದರೆ ಇದು ಜಿಲ್ಲಾ ಪಂಚಾಯತಕ್ಕೆ ತಾಲೂಕ್ ಪಂಚಾಯತಕ್ಕೆ ನಾಶಿಗೆ ಬರಬೇಕು ಇಂಥ ಸಂದರ್ಭದಲ್ಲಿ ಹಲವಾರು ಮನವಿ ಕೊಟ್ಟೆವು ಹಲವಾರು ಹೋರಾಟ ಮಾಡಿದೆವು ನಾನು ವಿಶೇಷವಾಗಿ ಇವತ್ತು ಮುಖ್ಯಮಂತ್ರಿ ಕೊಟ್ಟಿವಿ ದಯಮಾಡಿ ಐಯನ್ನು ಸೇವೆಯಿಂದ ಅಮಾನತುಗೊಳಿಸ್ಬೇಕು ಅಧ್ಯಕ್ಷರಿಂದ ಸದಸ್ಯ ಅಮಾನತ್ಗೊಳ್ಬೇಕು ಇದರಲ್ಲಿ ಭಾಗಿಯಾದಂಥ ಸದಸ್ಯರು ಅಮನತುಗೊಳಿಸ್ಬೇಕು ನೀವೇನಾದರೂ ಇದೇ ಮಂಡತನ ಮುಂದುವರ್ಸಿದ್ರಿ ಇಪ್ಪತ್ತ್ಮೂರನೇ ತಾರೀಕು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಧರಣಿ ಸತ್ಯಾಗ್ರಹ ಹೊಡತ್ತೀವಿ ಇದು ಆದ ನಂತರ ಕಲಬುರಗಿ ಜಿಲ್ಲೆಯನ್ನು ಬಂದ್ ಮಾಡ್ತಕ್ಕಂಥ ಕೆಲಸಕ್ಕಿಳಿತೀವಿ ದಯಮಾಡಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಗಮ್ಮಾರ ಗ್ರಾಮ ಪಂಚಾಯತ್ ಬರ್ತಕ್ಕಂಥ ಹಳ್ಳಿ ಜನತೆಗೆ ಮೋಸ ಮಾಡ್ತಕ್ಕಂಥ ಕೆಲಸಕ್ಕೆ ಅಲ್ಲಿನ ಪಿಡು ಮತ್ತು ಸಂಬಂಧಪಟ್ಟ ಜೈ ಅಂದರೆ ಅಭಿಯಂತರರು ಇವರು ಹೇಳಿದ ಎಂದಲಾಸಿಗೆ ಆಸೆ ಪಡುವಂಥ ಅಭಿಯಂತರು ದಯಮಾಡಿ ಅಧ್ಯಕ್ಷ ಪೀಡಿ ಅಭಿಯಂತರ ಮೇಲೆ ಕ್ರಮ ಕೈಗೊಳ್ಳಬೇಕು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಹಣವನ್ನು ಹುಟ್ಟು ಮಾಡ್ತಕ್ಕಂಥ ಮೇಲೆ ಕ್ರಮ ಜಯಿಸ್ಬೇಕಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ ಬರ್ತಕ್ಕಂಥ ಇಪ್ಪತ್ತ್ ಮೂರನೇ ತಾರೀಕಲ್ಲಿ ಜಿಲ್ಲಾ ಪಂಚಾಯತ್ ಎದುರು ದಣಿ ಕಳ್ತಾ ಇದ್ದೀವಿ ಹಾಗಾಗಿ ಇದರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು ಗ್ರಾಮಕ್ಕೆ ಒಳ್ಳೆಯದಾಗಬೇಕು ಅಧಿಕಾರಿಗಳ ಈ ಕೆಟ್ಟ ಭ್ರಷ್ಟಾಚಾರವನ್ನು ಹೋಗಿ ನಡೆಸಬೇಕಂತೇಳಿ ನಾನು ಮುಖ್ಯಮಂತ್ರಿ ಮಾಡಿ ಜೈ ಹಿಂದ್ ಜೈ ಗಣಮತ ಇಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಸಚಿವ ಸಂಪುಟ ಹಾಗೂ ಕಲ್ಯಾಣ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸಚಿವರಿಗೂ ಮುಖ್ಯಮಂತ್ರಿಗಳಿಗೂ ಸ್ವಾಗತವನ್ನು ಕೋರುತ್ತೇವೆ ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯ ಜವರಿಗಿ ತಾಲೂಕಿನಲ್ಲಿ ಗಮ್ವಾರ ಗ್ರಾಮ ಅನ್ನೋದು ಒಂದು ಕುಗ್ಗ್ರಾಮ ಸ್ವತಂತ್ರ ಸಿತ್ ಸಿಕ್ಕಾಗಿ ನಿಂದನು ಸಹ ನಮಗೆ ಸ್ವತಂತ್ರೋತ್ಸವ ಅಂತೇಳಿ ವಿಜಯೋತ್ಸವ ಮಾಡ್ತೀವಿ ವಿನಃ ಆದರೆ ನಮ್ಗೆ ಸ್ವತಂತ್ರನೇ ಸಿಕ್ಕಿಲ್ಲ ಯಾಕಂದರೆ ಗ್ರಾಮ ಪಂಚಾಯಿತಿಗಳಲ್ಲಿ ಹಲವಷ್ಟು ಹಲವಾರು ಬಜೆಟ್ಗಳು ಕೊಡ್ತೀರಿ ನೆರೇಗಾ ಅಂತ ಕೊಡ್ತೀರಿ ನಮ್ಮ ಹೊಲ ನಮ್ಮ ರಸ್ತೆ ಅಂತ ಕೊಡ್ತಾರೆ ಮತ್ತು ಫಿಫ್ಟೀನ್ ಫೈನಾನ್ಸ್ ಅಂತ ಕೊಡ್ತೀರಿ ಇವತ್ತಿನ ದಿವಸ ಎಪ್ಪತ್ತೆಂಟು ಲಕ್ಷ ರೂಪಾಯಿಯನ್ನು ಫಿಫ್ಟೀನ್ ಫೈನಾನ್ಸಲ್ಲಿ ಅಧ್ಯಕ್ಷ ಮತ್ತು ಪಿ ಡಿ ಒ ಮತ್ತು ಅವರ ಅಧಿಕಾರಿಗಳು ಎಲ್ಲ ಒಳಗೊಂಡಂತೆ ಇವತ್ತಿನ ದಿವಸ ಒಂದು ರೂಪಾಯಿ ಇಲ್ಲಿರದಂಗೆ ಖಾಲಿ ಮಾಡಿಟ್ಟಿದ್ದಾರೆ ಮೇಲಾಗಿ ನನ್ನ ನಮ್ಮ ಹತ್ರ ಎಲ್ಲ ದಾಖಲೆ ಸಮೇತ ಇದೆ ಕೆ ಬಿ ಅವರಿಗೆ ಕೆ ಬಿ ಬಿಲ್ ಕಟ್ಟಬೇಕಂತೇಳಿ ಮೂರು ಲಕ್ಷ ರೂಪಾಯಿ ಅದು ಎಕ್ಷನ್ ಪ್ಲ್ಯಾನಲ್ಲಿ ಇಟ್ಟು ಎಕ್ಷನ್ ಪ್ಲ್ಯಾನ್ದಾಗಿದ್ದಂಥ ಮೂರು ಲಕ್ಷ ರೂಪಾಯಿ ಚೆಕ್ ಕೊಟ್ಟರೆ ಚೆಕ್ ಬಂಪ್ಸ್ ಆಗಿದೆ ಆ ಚೆಕ್ ಬಂಪ್ಸು ಆಲ್ರೆಡಿ ಪೇಪರ್ನಲ್ಲಿ ಬಂದಿದೆ ಇದೇ ರೀತಿಯಾಗಿ ಅಂಗವಿಕಲರದ ಅಂಗವಿಕಲರ ಅನುದಾನ ಮೂರು ಲಕ್ಷ ರೂಪಾಯಿ ಸಹ ಅಂಗವಿಕಲರಿಗೆ ಯಾವುದೇ ಒಂದು ತರಹದ ಅಂಗವಿಕಲರಿಗೆ ಅನುಕೂಲ ಮಾಡದೆ ಅವರು ದುಡ್ಡು ಮೂರು ಲಕ್ಷ ರೂಪಾಯಿ ಎತ್ತಿದ್ದಾರೆ ಮತ್ತು ಇನ್ನೊಂದು ಏನು ಹೇಳಬೇಕಂದ್ರೆ ಗಮ್ವಾರದಲ್ಲಿ ಅಷ್ಟೇ ಅಲ್ಲದೆ ನಮ್ಮ ಗಮ್ವಾರ ಗ್ರಾಮ ಪಂಚಾಯತಿಯಲ್ಲಿ ಚಿಗರಹಳ್ಳಿ ಇದು ಗಮ್ವಾರ ಮಾರಡಗಿ ವರ್ಚನಹಳ್ಳಿ ಮುದ್ವಾಳ ಬಿ ಮುದುವಾಳ ಕೆ ಐದು ಹಳ್ಳಿಗಳನ್ನು ಒಳಗೊಂಡಂಥ ಒಂದು ನಮ್ಮ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನು ಗಮನಕ್ಕೆ ಇಲ್ಲದೆ ಪ್ರೊಸಿಡಿಂಗನ್ನು ಮಾಡಿ ಸದಸ್ಯರುಗಳು ಕೈಲೇ ಸಹಿತ ತಗೊಂಡು ಇವೆಲ್ಲ ಹಣವನ್ನು ಲೂಟಿ ಮಾಡಿದ್ದಾರೆ ಬೇಕಿದ್ದರೆ ನೀವು ಉನ್ನತ ಮಟ್ಟದ ತನಿಖಾ ಮಾಡಿಸಿ ಆ ತನಿಖಾ ವರದಿಯನ್ನು ತಗೊಂಡು ತಕ್ಷಣವೇ ಅಧ್ಯಕ್ಷ ಮತ್ತು ಪಿ ಡಿ ಅವರನ್ನು ಅಮಾನತುಗೊಳಿಸಬೇಕು ನಾನು ನಿನ್ನೆ ಮೊನ್ನೆ ನಾನು ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಭ್ರಷ್ಟಾಚಾರಿಗಳಿಂದ ಪವಿತ್ರವಾದಂಥ ಧ್ವಜಾರೋಹಣ ಮಾಡಿಸಬಾರದು ಅಂತೇಳಿ ಒಂದು ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದೆ ಆದರೂ ಸಹ ಇವತ್ತಿನ ದಿವಸ ಮತ್ತೆ ಅದೇ ಭ್ರಷ್ಟಾಚಾರ ಮಾಡಿದಂಥ ಅಧ್ಯಕ್ಷ ಮತ್ತು ಪಿ ಡಿ ಅಧ್ಯಕ್ಷರಿಂದ ಧ್ವಜಾರೋಹಣವನ್ನು ಮಾಡಿಸಿದ್ದನ್ನು ನಾವು ಖಂಡಿಸ್ತೇವೆ ಮುಂದಿನ ದಿನಗಳಲ್ಲಿ ಮೂರನೇ ತಾರೀಕು ಈ ಗುಲ್ಬರ್ಗ ಜಿಲ್ಲೆಯ ಸಿ ಎ ಸಿ ಎಸ್ ಆಫೀಸ್ ಆಫೀಸ್ ಎದುರುಗಡೆ ನಾವು ಧರಣಿ ಸತ್ಯಾಗ್ರಹನ ಕುಂತು ಇದು ನ್ಯಾಯ ದೊರಕುವ ನಾವು ಬಿಡುವುದಿಲ್ಲ ಇಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ನಾವೆಲ್ಲ ಕರಪತ್ರಗಳನ್ನು ವಿತರಣೆ ಮಾಡಿ ನಿಮ್ಮ ವಿಧಾನಸೌಧದ ಮುಂದೆ ಬೆಂಗಳೂರು ವಿಧಾನಸೌಧದ ಮುಂದೆ ಸಹ ಈ ಗ್ರಾಮ ಪಂಚಾಯತಿ ವಿರುದ್ಧವಾಗಿ ಮಾ ನಾವು ಕೂಗನ್ನು ಎತ್ತುತ್ತೇವೆ ಇಲ್ಲೇ ನಮ್ಮ ಲೋಕಲ್ ತವರು ಜಿಲ್ಲೆಯಾದಂಥ ಪ್ರಿಯಾಂಕಾ ಖರ್ಗೆ ಅವರೇ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಾಯಿದ್ದೀರ ಏನು ಮಾಡ್ತಾಯಿದ್ದೀರ ಪಂಚಾಯ್ತಿ ರಾಜ್ ಸಚಿವರಾಗಿ ಏನು ಇದ್ದೀರಿ ನೀವು ಪಂಚಾಯಿತಿಗಳಲ್ಲಿ ಏನು ನಡೀತಾ ಇದೆ ಎಷ್ಟು ಆಕ್ರಮ ನಡೀತಿದೆ ಅವ್ರ ಮೇಲೆ ಕ್ರಮ ತೋಲಕ್ಕೆ ಹೆಂಗ್ ಆಗ್ತಾಯಿದ್ದೀರಿ ನಿಮಗೆ ನೀವೆಲ್ಲದರ ಬಗ್ಗೆದಾಗ ನಾವು ಸ್ಟ್ರಿಕ್ಟಿ ಹೇಳ್ತೀರಿ ಈ ಪಂಚಾಯತಿ ನಿಮ್ಮ ಇಲಾಖೆನೇ ಇಷ್ಟು ಕೋಟಿ ಲಕ್ಷಗಟ್ಟಲೆ ಲಕ್ಷ ಹಣವನ್ನು ಲೂಟಿ ಮಾಡ್ತಿದ್ರು ಕಣ್ಣು ಮುಚ್ಚಿಕೊಳ್ತೀರಲ್ಲ ಏನು ಮಾಡ್ತಾಯಿದ್ದೀರಾ ನೀವು ಸಾರ್ವಜನಿಕರ ಉತ್ತರ ಕೊಡಿ ಇವತ್ತಿನ ದಿವಸ ಎಪ್ಪತ್ತೆಂಟು ಲಕ್ಷ ಒಂದಲ್ಲ ಎರಡಲ್ಲ ಫಿಫ್ಟಿನ ಫೈನಾನ್ಸಲ್ಲಿ ಎಪ್ಪತ್ತೆಂಟು ಲಕ್ಷ ಹಣವನ್ನು ಎತ್ತಿದಂಥ ಅಧಿಕಾರಿಗಳ ವಿರುದ್ಧ ಒಂದು ನೋಟಿಸ್ ಕಳಿಸಲ್ಲ ಅವ್ರ ವಿರುದ್ಧ ಒಂದು ಕ್ರಮ ತಗೋಲ್ಲ ಅವರಿಗೆ ಅಮಾನತುಗೊಳಿಸಲ್ಲ ಅಂದರೆ ನೀವೇ ನೀವು ಸಹ ಅದರಲ್ಲಿ ಸಾಮಿಲ್ ಇರೋ ಒಂದು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮುಂದೆ ಇದೇ ರೀತಿ ನಡೆದರೆ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಇದು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಡಾಕ್ಟರ್ ಮಲ್ಲಿಕಾರ್ಜುನ್ ಗಮರ್ ಜೈ ಜವನ್ ಜೈ ಕಿಸಾನ್